ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ. ಬಂಧುಗಳೇ, ಇವತ್ತಿನ ದಿವಸ Huliyar A P M C ಕಾರ್ಯಾಲಯಕ್ಕೆ ಬಂದು ಕಾರ್ಯಾಲಯದ ಮುಖಾಂತರ ಸರ್ಕಾರಕ್ಕೊಂದು ಮನವಿಯನ್ನು ಮಾಡ್ಕೊಳ್ತಿದ್ದೀವಿ. ಈಗ ಏನು ರೈತರು ಈಗ ಒಂದೂವರೆ ತಿಂಗಳಿಂದ ರಾಗಿ ಬೆಳೆಯನ್ನ ಕಟಾವು ಮಾಡಿಸ್ಕೊಂಡು ಚೀಲ ಮಾಡ್ಕೊಂಡು ಮನೇಲಿಟ್ಕೊಂಡವ್ರೆ. ನಾಳೆ ಸಂಕ್ರಾಂತಿ ಹಬ್ಬ ಇದೆ, ಮತ್ತೆ ಹಿಂದಿಂದೆ ಸಾಲು ಸಾಲಾಗಿ ಹಬ್ಬಗಳು ಬರ್ತವೆ. ಮತ್ತೆ ಈಗ ಒಂದೂವರೆ ತಿಂಗಳಲ್ಲಿ ರಾಗಿ ಬೆಳೆ ಕಟಾವು ಮಾಡಿಸ್ಕೊಂಡು ಮಿಷನ್ನಿಂದ ರಾಗಿ ತುಂಬ್ಕೊಂಡು ರೈತ ಮಿಷನ್ಗಳಿಗೆ ಕ್ಯಾಶ್ ಹಣ ಕೊಡಬೇಕು. ಆ ಮೊನ್ನೆ ಜಿಲ್ಲಾಡಳಿತ ಅವರಿಗೆ ಹಣ ನಿಗದಿನೂ ಮಾಡೈತೆ, ಗಂಟೆಗಿಷ್ಟು ಹಣ ಅದ್ರ ಮೇಲೆ ತಗೋಬಾರ್ದು ರಾಗಿ ಕೊಯ್ತಕ್ಕಂಥ ಮಿಷನ್ ಅವರು ಓನರ್ಗಳು ಅಂತೇಳಿ. ಆ ಡೇಟು ನಾನು ಇಟ್ಟಿದ್ದೀನಿ. ಆ ಯಾವ ಡೇಟಾಗ ಆಗೈತೆ, ಕೊಯ್ಲು ಯಾವಾಗ ಯಾವ ಡೇಟಲ್ಲಿ ಶುರುವಾಗಿದೆ, ಮುಗಿದ ಎಷ್ಟು ದಿನ ಆತು, ಅವರು ಪಕ್ಕದ ರಾಜ್ಯದವ್ರು ಮಿಷನ್ನರ್ ಬಂದಿರ್ತಾರ, ಸಾಲ ನಿಂತಿರ್ತಾರ ರಾಗಿ ಕೊಯ್ದಂಥವ್ರು, ಅವ್ರಿಗೆ ಕೊಡೋದು ರೈತರು ಎಲ್ಲಿಂದ ತರ್ತಾರೆ ಹಣವನ್ನ? ಇವತ್ತು ನಾಳೆ ಹಬ್ಬ ಏನ್ ಮಾಡ್ಬೇಕು? ಹಿಂಗಾಗಿ ಸರ್ಕಾರ ರೈತರ ಬಗ್ಗೆ ಬರೀ ಬೇಜವಾಬ್ದಾರಿ ನೀತಿಗಳನ್ನ ಅನುಸರಿಸ್ತೈತೆ ಅನ್ನೋದಕ್ಕೆ ಇದೊಂದು ಮುಖ್ಯವಾದ ವಾಹಿನಿ ನೋಡಿ. ಹಾಗಾಗಿ ಈಗ ನೋಂದಣಿ ಮಾಡಕ್ ಸಲುವಾಗಿ ಒಂದೂವರೆ ತಿಂಗಳು ಟೈಮ್ ತಗೊಂಡು ಮತ್ತೆ ಟೈಮ್ ಕೊಡ್ತಾರೆ. ಏನ್ ಕತೆಯೋ, ಏನಕ್ಕೆ ಬೇಕಿದು? ಇವತ್ತು ಯಾರೋ ಒಬ್ಬ ಬೈಕ್ ತಗೊಂಡಿರ್ತಾನೆ, ಅವನು ಶೂರಿಟಿಗೆ ಹಾಕಿದ್ದನ್ನ ಅವನು ಬೈಕ್ ತಗೊಂಡಂತ ಸತ್ತ ಹನ್ನೊಂದು ವರ್ಷಕ್ಕೆ ಹಿಡ್ಕೊಂಡಾರೆ, ಎರಡ್ ಸಾವಿರ ದುಡ್ಡು ಕೊಡ್ಬೇಕು ಅಂತ ಶೂರಿಟಿ ಹಾಕ್ತಾನೆ. ಆಧಾರ್ ಕಾರ್ಡ್ ಕೊಟ್ಟಿದ್ದಲ್ಲ ಹಂಗೆ. ಅವೆಲ್ಲ ಇವ್ರ ಹತ್ರ ಇಲ್ವಾ? ಅದ್ರ ಬಗ್ಗೆ ಕಾಳಜಿ ಇಲ್ಲ, ರೈತರ ಬಗ್ಗೆ ಕಾಳಜಿ ಇಲ್ಲ ಅನ್ನತಕ್ಕಂಥದ್ದು ಸ್ಪಷ್ಟವಾಗಿ ಕಾಣುತ್ತೆ. ಹಾಗಾಗಿ ಈ ನೋಂದಣಿ ಮಾಡಿಸ್ಕೊಂತ ಅವನ ಹತ್ರಕ್ಕೆ ಬಂದು ನಿಂತ್ಕೋಬೇಕು. ಎಂಥದ್ದು ಇದು ಎಂಥದ್ದು ಸರ್ವರ್ ಹೋಯ್ತು ಅನ್ನೋದು ತಿರುಗಿ ತಿರುಗಿ ತಿರುಮುಳ್ಳಾಗ್ತಾ ಇದೆ ರೈತರು. ಅದೇನ ರಾಮಾಯಣದಲ್ಲಿ ಹೇಳ್ತಾರಲ್ಲ, ರಾಮ ಲಕ್ಷ್ಮಣ ಆ ಇವ್ರು ಕರ್ಸ್ಕೊಂಡು ಮೂಕು ಕೊಯ್ದು ಕಲಿಸ್ರು ನಂಗೆ. ರೈತರನ್ನ ರೈತರನ್ನ ಬಹಳ ಅಪಮಾನವಾಗಿ ಕಾಣ್ತಾ ಇದ್ದೀರಾ. ಹಾಗಾಗಿ ನೋಂದಣಿ ರೀತಿ ನೋಂದಣಿ ಹೇಳ್ತಾ ರೈತರನ್ನ ಅಲಸೋದನ್ನ ಬಿಟ್ಟು ಫ್ರೂಟ್ I D ಕಾರ್ಡಲ್ಲಿ ರಾಗಿನ ತೂಗಂತ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಈಗೇನು ನೋಡಪ್ಪ, ಒಂದನೇ ತಾರೀಕು ಇಷ್ಟು ಜನ ಬರ್ರಿ, ಎರಡನೇ ತಾರೀಕು ಇಷ್ಟು ಜನ, ಮೂರನೇ ತಾರೀಕು ಸಾಕು, ಯಾವತ್ತಲೂ ಆಗಿ ಹೋಗೋದು. ಹೋದ ತಿಂಗಳಲ್ಲೇ ರೈತರಿಗೆ ದುಡ್ಡು ಕೊಡಬೋದಾಗಿತ್ತು. ನೀವು ರೈತರು ಅಂತ ಅಂದ್ರೆ ಏನ್ ತಿಳ್ಕೊಂಡಿದ್ದೀರಾ? ರೈತರ ಸ್ಥಿತಿ ಏನಾಗಿದೆ ಇವತ್ತು? ದಿನಾ ದುಡ್ಡು ಬೇಕು.
ಹೊಲ ಉಳುಮೆ ಮಾಡ್ಸಕ್ ದುಡ್ಡು ಬೇಕು, ಅರಗ್ಸಕ್ ದುಡ್ಡು ಬೇಕು, ಬಿತ್ತಕ್ ಬೇಕು, ಕೊಯ್ಸಕ್ ಬೇಕು, ಗೊಬ್ಬರಕ್ ಬೇಕು. ಎಷ್ಟು ಕಷ್ಟಕ್ಕ ರೈತನ ಎಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ತಗೊಂಡೋಗಿ ಇಕ್ಕಿದ್ದೀರಾ. ರೈತರ ಸ್ಥಿತಿ ಏನಾಗಿದೆ ಇವತ್ತೊಂದು ಅದಕ್ಕೊಂದು ಉದಾಹರಣೆ ಜ್ಞಾಪಕ ಬರುತ್ತೆ ನನಗೆ. ಒಬ್ಬ ರೈತ ಒಂದು ಎತ್ತು ಕಟ್ಕೊಂಡಿರ್ತಾನೆ, ಮನೆ ಮುಂದೆ ನೆರಳಾಗಿ ಎತ್ತು ಕಟ್ಟಿರ್ತಾನೆ. ಇವನು ಬಾರಿ ಕೋಲ ಹೊಡೆದು ಹೊಡೆದು ಆ ಮೂಳೆ ಗಾಯ ಆಗಿರುತ್ತೆ. ರೈತ ಗಾಯ ಮಾಡಿರ್ತಾನೆ, ಕಾಗಿ ಬಂದು ಕೂತ್ಕೊಂಡು ಅದ್ರ ಮೇಲೆ ಕುಕ್ಕುತ್ತ ಗಾಯವ. ಹಂಗೆ ದೇವರೇ ಒಂದು ಏಟ್ ಕೊಟ್ಬಿಟ್ಟ ನಮ್ಗೆ. ಸಾಕ್ ಸಕಾಲಕ್ಕೆ ಸರಿಯಾಗಿ ಮಳೆ ಇಲ್ಲ ಅಂತ ಒಂದು ನೋವನ್ನ ಏಟನ್ನ ದೇವ್ರು ಕೊಟ್ಟಾರೆ. ಬೆಳೆದಂತ ಬೆಳೆಗೆ ನಿಖರವಾದ ಬೆಲೆ ಇಲ್ಲ. ಎರಡನೇ ಏಟ್ ಇವ್ರದ್ದು. ರೈತ ಹಾಳಾಗ್ತಾ ಇದ್ದಾನೆ. ಇದೇ ಸ್ಥಿತಿನ ನೀವು ಮುಂದುವರ್ಷ ಬಂದ್ರೆ ಮುಂದೊಂದು ದಿನ ರೈತ ವ್ಯವಸಾಯವನ್ನು ಬಿಟ್ಟು, ಹಳ್ಳಿಯನ್ನು ಬಿಟ್ಟು ದೊಡ್ಡ ದೊಡ್ಡ ನಗರಗಳಿಗೆ ಹೊಟ್ಟೆಪಾಡಿಗೋಸ್ಕರ ಹೋಗಂತ ಪರಿಸ್ಥಿತಿ ಆಲೇ ನಿರ್ಮಾಣವಾಗಿದೆ. ನಾಳೆ ದಿನ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಅನ್ನಕ್ಕೆ ದೊಡ್ಡ ಹಾಹಾಕಾರ ಸೃಷ್ಟಿಯಾಗ್ತೈತೆ. ಇದಕ್ಕೆ ಕಾರಣ ಯಾರು? ನಮ್ಮನ್ನು ಆಳ್ತಕ್ಕಂಥ ನೀವು, ಸರ್ಕಾರ. ಒಂದಿಡೀ ಚಿನ್ನ ಕೊಡ್ತೀನಿ ಕಣಪ್ಪ, ಒಂದಿಡೀ ಅನ್ನ ಕೊಡ್ರಪ್ಪ ಅಂತಂದ್ರು ಅನ್ನ ಸಿಕ್ತಂಗ ಆಗತಕ್ಕಂಥ ಸ್ಥಿತಿ ಇದೆ, ಅಲ್ಲೇ ನಿರ್ಮಾಣವಾಗಿದೆ. ಹಾಗಾಗಿ ನಿಮ್ಮವೆಲ್ಲ ತಲಹರಟೆ ರಾಜಕಾರಣಿಗಳು ಬಿಟ್ಟು ಅಭಿವೃದ್ಧಿ ಹೆಸರಿನಲ್ಲಿ ಲೋಟಿ ಲೂಟಿ ಹೊಡೆಯೋದೊಂದು ಬಿಟ್ಟು ನಿಮ್ಗೆ ಇನ್ನೇನು ಬೇಕಾಗಿಲ್ಲ. ಯಾರು ಏನಾರ ಆಗಲಿ ಏನು ಬೇಕಾಗಿಲ್ಲ ನಿಮ್ಗೆ. ಹಣ ಬೇಕು, ಹಣ ಬೇಕಾ ಲೂಟಿ ಮಾಡಿ, ಆಸ್ತಿ ಬೇಕಾ ಮರಣನೇ ಮಾಡಿಬಿಡ್ತೀರಿ ನೀವು. ಹಿಂಗಾಗಿ ಅತಿ ಜಾಗೃತಿಲಿ ರೈತರ ಬಗ್ಗೆ ಆಲೋಚನೆ ಮಾಡಿ. ಇವತ್ತು ಅನುಭವ ಇದ್ದಂತ ಒಬ್ಬ ಮನುಷ್ಯ ಒಬ್ಬ ಕೂಲಿ ಮಾಡೋದಿರ್ಬೋದು, ಭಿಕ್ಷೆ ಬೇಡನಾಗಿರ್ಬೋದು, ಪ್ರಧಾನಿನೂ ಆಗಿರ್ಬೋದು, ಅವ್ರಿಗೆ ಮಾನವೀಯತೆ ಅನ್ನೋದೇನಾರ ಇದ್ರೆ ಮೊದಲನೇ ತುತ್ತನ್ನೇ ಇದು ರೈತನ ಶ್ರಮ ಅಂತ ಹೇಳಿ ತಿನ್ಬೇಕು. ಹಾಗಾಗಿ ರೈತರ ಬಗ್ಗೆ ತಕ್ಷಣ ಎಚ್ಚೆತ್ಕೊಂಡು ರೈತರಿಗೆ ಬೇಕಾಗತಕ್ಕಂಥ ಎಲ್ಲ ವ್ಯವಸಾಯ ಉಪಕರಣಗಳನ್ನ ಸದಾವಕಾಶದಲ್ಲಿ ಸಮಯಕ್ಕೆ ತಕ್ಕಂತೆ ಕೊಡಬೇಕು. ಈಗ ಈ ನೋಂದಣಿ ಇನ್ನೂ ಟೈಮ್ ಕೊಡ್ತಾರೆ ಏನೋ ಗೊತ್ತಿಲ್ಲ. ಇವತ್ತು ರೈತರು ಬಹಳ ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಹಳ್ಳಿಗಳು ಚಿಂತಾಜನಕವಾಗಿದ್ದಾರೆ. ಮಿಷನ್ ಕೊಡೋದ್ ದಿಕ್ಕಿಲ್ಲ, ಅವ್ರು ತಿರುಗ್ತಿರ್ತಾರೆ. ಮಕ್ಕಳು ವಿದ್ಯಾಭ್ಯಾಸ, ಆರೋಗ್ಯದ ಸ್ಥಿತಿ, ಹಬ್ಬ ಹರಿದಿನಗಳು. ಹೀಗಾಗಿ ತಕ್ಷಣ ಇವೆಲ್ಲ ಕೈಬಿಟ್ಟು ಫ್ರೂಟ್ I D ಮೇಲೆ ತಕ್ಷಣ ಒಂದನೇ ತಾರೀಕು ಇಷ್ಟು ಜನ, ಎರಡನೇ ತಾರೀಕು ಇಷ್ಟು ಜನ, ಹೀಗೆ ತಕ್ಷಣ
ದಿನಕ್ಕೂ ದಿನಕ್ಕೆ ಇಷ್ಟು ಜನ ಅಂತ.
ನಿಗದಿತ ಮಾಡಬೇಕು.
ರಾಗಿಯನ್ನ ತೂಕ ಮಾಡ್ಕೊಂಡು ತಕ್ಷಣ ರೈತರುಗಳಿಗೆ ಅವರವರ ಖಾತೆಗಳಿಗೆ ಹಣವನ್ನ ಜಮಾ ಮಾಡಬೇಕು ಅಂತ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ಅವ್ರಿಗೆ ಹೇಳ್ತಾ ನಮ್ಮ ಮಾತುಗಳನ್ನು ಮುಕ್ತಾಯ ಮಾಡ್ತಿದ್ವಿ. ಕರ್ನಾಟಕ ರಾಜ್ಯ ರೈತ ಸಂಘ ಅಕ್ಕಿ.
ಹ್ಞೂ.
ಹಿಂದೆ ಹಿಂದೆ ಕಳ್ಸಿ, ಹಿಂದೆ ಹಿಂದೆ ಕಳ್ಸಿ, ಹಿಂದೆ ಹಿಂದೆ ನಿಂತ್ಕ, ಹಿಂದೆ ಫ್ರೀಯಾಗಿ ನಿಂತ್ಕೊಳ್ರಿ.
ನೀವೆರಡು ಮಾತಾಡಿ.
ಹಾಂ,
ನಿಗದಿತ ಟೈಮಿಗೆ ಎಲ್ಲರಿಗೂ ಒಂದು ಒಂದೊಂದು ಖಾತೆಗೆ ಇಷ್ಟು ದಿವಸ ಅಂತ ಹೇಳಿ ಎಲ್ಲರಿಗೂ ಒಂದೊಂದು ಡೇಟ್ ಕೊಡ್ತೀವಿ ಅಂತ. ಸುಮ್ಮನೆ ಬಂದು ಸಾವಿರಾರು ಜನ ಇಲ್ಲಿ ನಿಂತ್ಕೊಂಡಂಗೆ ಮಾಡಬೇಡ್ರಿ.
ಅಲ್ಲ, ಇದು ನಾ ಇದನ್ನ ಡಿ ಸಿ ಅವ್ರ ಹಂತಕ್ಕೆ ಹೇಳ್ತೀನಿ. ಯಾಕಂದ್ರೆ ನಮ್ದು ಎ ಪಿ ಎಮ್ ಸಿದು ಒಂದು ಬೇಸಿಕ್ ಫೆಸಿಲಿಟೀಸ್ ಕೊಡುವಂಥದ್ದು, ಗೋಡಾನು, ಆ ವೇಯಿಂಗ್ ಸ್ಕೇಲು, ಅದನ್ನ ನಾವು ಪ್ರೊವೈಡ್ ಮಾಡ್ತೀವಿ. ಇಲ್ಲಿ ಮೂರ್ನಾಲ್ಕು ಡಿಪಾರ್ಟ್ಮೆಂಟ್ ಒಟ್ಟಿಗೆ ಆ, ರಾಗಿ ಖರೀದಿ ಮಾಡೋದ್ರಿಂದ ಅವ್ರ ಡಿ ಸಿ ಅವರು ಇದಕ್ಕೆ ಟಾಸ್ಕ್ ಫೋರ್ಸ್ ಹೆಡ್ ಆಗಿರೋದ್ರಿಂದ ಅವ್ರ ಗಮನಕ್ಕೆ ಇದನ್ನ ತರ್ತೀವಿ. ಅದನ್ನು ಎಲ್ಲ ಹೇಳ್ತೀನಿ, ಅದು ಅದ್ರ ಜೊತೆಗೆ ಅದನ್ನು ಹೇಳ್ತೀನಿ.
ದಿನ ಇಷ್ಟು ಅಂತ ಮಾಡ್ಬಿಡಿ ಮೇಡಮ್. ಅದು ದಿನಕ್ಕೆ ಇಷ್ಟು ಜನಕ್ಕೆ ಅಂತ.
ಹಾಂ,
ಯಾಕೆಂದ್ರೆ ಸುಮ್ಮನೆ ಬಂದು ಸಾವಿರಾರು ಜನ ಕಾಯ್ಕೊಂಡು ಇಲ್ಲಿ ನಿಂತ್ಕೊಂಡು ಹೋಗೋ ವೇಸ್ಟ್ಗೆ ದಿನಕ್ಕೆ ಇಷ್ಟು ಪಾಣಿಗೆ ಇಷ್ಟು ತಗಂತೀವಿ, ಆ ರೀತಿ ಒಂದು ನಿಗದಿತ ಮಾಡಿಬಿಟ್ರೆ ಅವ್ರು
ಇಲ್ಲಿಂದ ಬಳೆಕಟ್ಟದಲ್ಲಿ ನಿಂತ್ಕೊಂತಾರೆ, ನೀರಿಲ್ಲ, ಬಾಡಿಗೆ ಮಾಡ್ಕೊಂಬರ್ತೀವಿ, ಮೂರು
ಇಲ್ಲ, ಅದನ್ನ ಹೇಳ್ತೀವಿ.
ಬರ್ತಾ ಇರ್ತಾರೆ.
ಅಂತಾರೆ.
ಅದು ಇಷ್ಟು ಜನಕ್ಕೆ ಅವ್ರಿಗೆ ಮಾತ್ರ ಫೋನ್ ಮಾಡ್ಬೇಕು, ಅಷ್ಟೇ ಜನ ಗಾಡಿ ತರಬೇಕು, ಅವೆಲ್ಲ ಇನ್ಸ್ಟ್ರಕ್ಷನ್ಸ್ ನಾವು ಕೊಡ್ತೀವಿ.
ಹೌದು, ಹಾಂ, ಅಷ್ಟೇ. ಹಾಂ ಹಾಂ, ಹಂಗೆ ಮಾಡಿ, ಹಂಗೆ
ಅದು ಅದು ಅದು
ಹಾ, ಪ್ರೊಕ್ಯೂರ್ಮೆಂಟ್ ಶುರು ಆದಾಗ ಅದನ್ನೆಲ್ಲ ಮಾಡಿಸ್ತೀವಿ.
ಮಾಡಿಬಿಟ್ರೆ ಸಾಕು. ಸುಮ್ಮನೆ ಬಂದು ಇಲ್ಲಿ ಎರಡು ದಿವಸ ಮೂರು ದಿವಸ ಕಾಯೋಂಥ ಅವಶ್ಯಕತೆ ಇರೋದಿಲ್ಲ.
ಇಲ್ಲ, ಅದನ್ನ ಆಗಲ್ಲ.
ಹಾಂ, ಅದು ಅದು ಹೌದು.
ಅದು ಯಾರೋ ಒಬ್ರದ್ ಹಂತದಲ್ಲ, ನೀವು ತಿಳಿಸ ತಿಳಿಸ್ತೀವಿ.
ಹಾಂ ಹಾಂ, ನಾವು ಅಷ್ಟು ಮಾಡಿ ಮೇಡಮ್.
ಹಂಗಾಗಲ್ಲ, ಇನ್ನ ಹಂಗಾಗಲ್ಲ, ಅದು ಮುಗೀತು. ಅದು ಅದು ಇನ್ನು ಮುಗೀತದು.
ಅದು ಡಿ ಸಿ ಅವ್ರ ಹಂತಕ್ಕೆ ಹೇಳ್ಬೋದು ನಾವು ಅದನ್ನ ಅದನ್ನ.